ಪ್ರಯಾಗ್ರಾಜಿಗೆ ಬಂದವರು ವಾರಣಾಸಿ ಮತ್ತು ಅಯೋಧ್ಯೆನ ನೋಡ್ಕೊಂಡೇ ಹೋಗಿ. ಅಲ್ಲಿಗೆಲ್ಲ ಹೇಗೆ ಹೋಗೋದು ಅನ್ನೋದ್ರ ಬಗ್ಗೆ ನೋಡೋ ಮೊದಲು ನೀವು ನಮ್ಮ ಪೇಜನ್ನ ಇದುವರೆಗೆ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡ್ಕೊಳ್ಳಿ. ನಾವು ಇದೇ ರೀತಿಯ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಪ್ರಯಾಗ್ರಾಜಿಂದ ವಾರಣಾಸಿ ನೂರ ಇಪ್ಪತ್ತೈದು ಕಿಲೋಮೀಟರ್ ದೂರ ಇದೆ. ಅಲ್ಲಿಗೆ ಬಸ್ ಕೂಡ ಇದೆ, ಟ್ರೈನ್ ಕೂಡ ಇದೆ. ನೀವು ಯಾವುದ್ರ ಮೂಲಕ ಕೂಡ ಹೋಗ್ಬೋದು. ಬಸ್ಸುಗಳು ತುಂಬ ಇದ್ದಾವೆ. ನೀವು ಪ್ರೈವೇಟ್ ಬಸ್ಸಲ್ಲೂ ಹೋಗ್ಬೋದು, ಗೌರ್ಮೆಂಟ್ ಬಸ್ಸಲ್ಲೂ ಹೋಗ್ಬೋದು. ವಾರಣಾಸಿಗೆ ಟ್ರೈನಲ್ಲಾದರೆ ವಂದೇ ಭಾರತ್ ರೈಲು ಕೂಡ ಇದೆ. ಒಂದು ಗಂಟೆ ಐವತ್ತು ನಿಮಿಷದಲ್ಲೇ ನೀವು ಹೋಗಿ ತಲುಪ್ಬೋದು ಪ್ರಯಾಗ್ರಾಜಿಂದ ವಾರಣಾಸಿಯನ್ನು. ನಾರ್ಮಲ್ ಟ್ರೈನಲ್ಲಿ ಕೂಡ ನೀವು ಎರಡು ಎರಡೂವರೆ ಗಂಟೆಯಲ್ಲೇ ಹೋಗ್ಬೋದು. ನೂರು ರೂಪಾಯಿಂದಲೇ ಟಿಕೆಟ್ ಪ್ರಾರಂಭ ಆಗ್ತದೆ. ವಂದೇ ಭಾರತ್ ಆದರೆ ಸ್ವಲ್ಪ ಕಾಸ್ಟ್ಲಿ ಇರ್ತದೆ ಟಿಕೆಟು, ಬೇರೆ ಎಲ್ಲ ಕಡಿಮೆಲೇ ಇರ್ತದೆ. ಕಾಶಿಯಲ್ಲಿ ನೀವು ನೋಡಲೇಬೇಕಾದ ಪ್ರಮುಖ ಸ್ಥಳಗಳೆಲ್ಲ ಯಾವುದಂತ ನಾವಿಲ್ಲಿ ಕೊಟ್ಟಿದ್ದೇವೆ. ಅದ್ರ ಬಗ್ಗೆ ನಾವು ಮುಂದೆ ಒಮ್ಮೆ ಡೀಟೇಲಾಗಿ ವಿಡಿಯೋ ಮಾಡ್ತೀವಿ. ಇನ್ನು ಪ್ರಯಾಗ್ರಾಜಿಂದ ಅಯೋಧ್ಯೆಗಾದರೆ ಪ್ರಯಾಗ್ರಾಜಿಂದ ಅಯೋಧ್ಯೆ ನೂರ ಅರವತ್ತೈದು ಕಿಲೋಮೀಟರ್ ದೂರ ಇರೋದು. ಅಲ್ಲಿಗೆ ಬಸ್ ಕೂಡ ಇದೆ, ಟ್ರೈನ್ ಕೂಡ ಇದೆ. ಟ್ರೈನಲ್ಲಿ ಹೋಗೋದಾದರೆ ಅಯೋಧ್ಯೆ ಧಾಮ್ ರೈಲ್ವೆ ಸ್ಟೇಷನ್ ಅಂತ ಇದೆ, ಅಲ್ಲಿಗೆ ನೀವು ಟ್ರೈನ್ನ ಮೂಲಕ ಹೋಗ್ಬೋದು. ಅದೇ ಹತ್ತಿರದ ಪ್ರಮುಖ ರೈಲ್ವೆ ಸ್ಟೇಷನ್ ಅದು. ಟಿಕೆಟ್ ನೂರು ರೂಪಾಯಿಂದೆಲ್ಲ ಪ್ರಾರಂಭ ಆಗ್ತದೆ. ವಂದೇ ಭಾರತಲ್ಲಿ ಹೋಗ್ತೀರಂದರೆ ಅದು ಕೂಡ ಇದೆ, ವಂದೇ ಭಾರತ್ ಕೂಡ ಇದೆ. ಟಿಕೆಟ್ ಸ್ವಲ್ಪ ಜಾಸ್ತಿ ಆಗ್ತದೆ, ಐದು ಗಂಟೆ ಬೇಕಾಗ್ತದೆ. ಇನ್ನು ಅಯೋಧ್ಯೆಯಲ್ಲಿ ನೋಡಲೇಬೇಕಾದ ಪ್ರಮುಖ ಸ್ಥಳಗಳು ಯಾವುದಂತ ನಾವಿಲ್ಲಿ ಕೊಟ್ಟಿದ್ದೇವೆ. ಇದ್ರ ಬಗ್ಗೆ ಡೀಟೇಲಾಗಿ ನಾವು ಮುಂದೆ ವಿಡಿಯೋ ಮಾಡ್ತೇವೆ. ನೀವು ಪ್ರಯಾಗ್ರಾಜಲ್ಲಿ ನೋಡ್ಬೋದಾದ ಪ್ಲೇಸ್ಗಳನ್ನ ನಾವಿಲ್ಲಿ ಕೊಟ್ಟಿದ್ದೇವೆ. ಹೀಗೆ ನೀವು ಪ್ರಯಾಗರಾಜ್ ಅಥವಾ ವಾರಣಾಸಿ ಅಥವಾ ಅಯೋಧ್ಯೆ ಈ ಯಾವುದಕ್ಕೆ ಬಂದರೂ ಕೂಡ ನೀವು ಈ ಮೂರು ಸ್ಥಳಗಳನ್ನು ಒಟ್ಟಿಗೆ ನೋಡ್ಕೊಂಡು ಹೋಗಿ. ಈಗ ಕುಂಭಮೇಳ ಫೆಬ್ರವರಿ ಇಪ್ಪತ್ತಾರವರೆಗೆ ಇದೆ. ನೀವು ಕುಂಭಮೇಳಕ್ಕೆ ಹೋಗೋದಾದರೆ ಆದಷ್ಟು ಬೇಗನೆ ಹೋಗಿ. ಇನ್ನು ಎರಡು ಪ್ರಮುಖ ಸ್ನಾನದ ದಿನಗಳಿವೆ ನಾವು ವಿಡಿಯೋ ಮಾಡೋ ಸಂದರ್ಭದಲ್ಲಿ. ಒಂದು ಫೆಬ್ರವರಿ ಹನ್ನೆರಡು, ಇನ್ನೊಂದು ಫೆಬ್ರವರಿ ಇಪ್ಪತ್ತಾರು ಮಹಾಶಿವರಾತ್ರಿ ದಿನ. ಅದೇ ಕೊನೆಯ ದಿನವಾಗಿರ್ತದೆ ಮಹಾಶಿವರಾತ್ರಿ. ನೀವು ಈ ಸಂದರ್ಭದಲ್ಲಿ ಹೋಗ್ಬೋದು. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ನಮ್ಮ ಪೇಜಿನ ಫಾಲೋ ಮಾಡೋದು ಮರಿಬೇಡಿ. ಇನ್ನಷ್ಟು ಮಹಾಕುಂಭಮೇಳದ ಬಗ್ಗೆ ನಾವು ವಿಡಿಯೋಗಳನ್ನ ಮಾಡಲಿದ್ದೇವೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.